ಮನ್ಮುಲ್ ಚುನಾವಣೆ ಫಲಿತಾಂಶ ಘೋಷಣೆಗೆ ನೀಡಿದ್ದ ತಡೆಯಾಜ್ಞೆ ಹೈಕೋರ್ಟ್ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಮಳವಳ್ಳಿ ತಾಲೂಕಿನಿಂದ ಮನ್ಮುಲ್ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕೃಷ್ಣೇಗೌಡ ಅವರನ್ನ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದಲ್ಲಿ ಬೃಹತ್ ಹಾರ ತುರಾಯಿಗಳೊಂದಿಗೆ ಕಾಂಗ್ರೆಸ್ ಮುಖಂಡರು ಅಭಿನಂದಿಸಿದರು. ನ್ಯಾಯಾಲಯದ ಹೋರಾಟದಲ್ಲಿ ಗೆಲುವು ಸಾಧಿಸಿ ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಕಿರುಗಾವಲು ಸಂತೆಮಾಳಕ್ಕೆ ಕೃಷ್ಣಗೌಡರು ಆಗಮಿಸುತ್ತಿದ್ದಂತೆ ಭಾರಿ ಪಟಾಕಿ ಸಿಡಿಸಿ ಸಂಭ್ರಮದ ಸ್ವಾಗತ ಕೋರಿದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ನಂತರ ಭಾರಿ ಹಾರತುರಾಯಿಗಳೊಂದಿಗೆ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕೃಷ್ಣೇಗೌಡ ಅವರು, ನ್ಯಾಯಾಲಯದ ಮೂಲಕ ದೊರೆತ ಗೆಲುವು ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಅವರಿಗೆ ಹಾಗೂ ತಾಲೂಕಿನ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ದಕ್ಕಿದ ಗೆಲುವಾಗಿದೆ ಎಂದು ತಮ್ಮ ಹರ್ಷ ವ್ಯಕ್ತಪಡಿಸಿದರು. ನ್ಯಾಯಾಲಯದ ಈ ಹೋರಾಟದಲ್ಲಿ ತಮ್ಮ ಬೆನ್ನೆಲುಬಾಗಿ ನಿಂತು ಈ ಗೆಲುವನ್ನ ತಂದುಕೊಟ್ಟ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರಿಗೆ ತಮ್ಮ ಕೃತಜ್ಞತೆಯನ್ನ ಸಲ್ಲಿಸಿದ ಅವರು, ತಾಲೂಕಿನ ಎಲ್ಲ ಡೈರಿಗಳನ್ನ ಅಭಿವೃದ್ಧಿಪಡಿಸಿ ಅಗತ್ಯ ಕಡೆಗಳಿಗೆ ಹೊಸ ಡೈರಿ ತರುವುದು ಜೊತೆಗೆ ಹಾಲು ಉತ್ಪಾದಕರ ರೈತರಿಗೆ ಮನ್ಮುಲ್ ಹಾಗೂ ಸರ್ಕಾರದಿಂದ ದೊರಕುವ ಸೌಲಭ್ಯಗಳನ್ನು ಸಕಾಲಕ್ಕೆ ದೊರಕಿಸುವ ಭರವಸೆ ನೀಡಿದರು. ಈ ವೇಳೆ ಮಾತನಾಡಿದ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಜೆ ದೇವರಾಜ್ ಅವರು, ನ್ಯಾಯಾಲಯದ ತೀರ್ಪಿನಿಂದ ಕೃಷ್ಣೇಗೌಡರಿಗೆ ಸಿಕ್ಕ ಗೆಲುವು ಸತ್ಯಕ್ಕೆ ಹಾಗೂ ಶಾಸಕರಾದ ನರೇಂದ್ರ ಸ್ವಾಮಿ ಹಾಗೂ ಕಾಂಗ್ರೆಸ್ ಮುಖಂಡರ ಶ್ರಮಕ್ಕೆ ಸಂತ ಗೆಲುವಾಗಿದ್ದು, ಇಂದಿನಿಂದಲೇ ಮನ್ಮುಲ್ ನಿರ್ದೇಶಕರಾಗಿ ತಾಲೂಕಿನ ಡೈರಿಗಳನ್ನು ಅಭಿವೃದ್ಧಿಪಡಿಸುವುದರ ಮೂಲಕ ತಾಲೂಕಿನ ರೈತರಿಗೆ ಉತ್ತಮ ಸೇವೆ ನೀಡಿ ಆ ಮೂಲಕ ಶಾಸಕರಿಗೆ ಇನ್ನಷ್ಟು ಕೀರ್ತಿ ತರಲಿದ್ದಾರೆ ಎಂದರು. ಕಿರುಗಾವಲು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಾದೇಗೌಡ, ಮುಖಂಡರಾದ ಮುತ್ತುರಾಜ್, ರಿಯಾಜ್, ರಾಜು, ಮಹೇಶ್, ಜಮೀಲ್, ಕೃಷ್ಣಮೂರ್ತಿ ಮತ್ತಿತರರು ಈ ವೇಳೆ ಹಾಜರಿದ್ದರು.
ನಾನು ಹೊಸದಾಗಿ ಆಯ್ಕೆಯಾಗಿ ಹೋಗ್ತಿರೋದ್ರಿಂದ ಅಲ್ಲಿ ಎಲ್ಲ ತಾಲೂಕು ತಿಳ್ಕೊಂಡು ನಮ್ಮ ತಾಲೂಕು ಏನು ಸೌಲಭ್ಯ ಆಗಬೇಕು ಅನ್ನೋದ ಅರ್ತ್ಕೊಂಡು ನಮ್ಮ ತಾಲೂಕು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಇನ್ನೂ ಹೆಚ್ಚೆಚ್ಚು ಡೈರಿಗಳು ಅಭಿವೃದ್ಧಿ ಪಡಿಸ್ಬೇಕು, ಹಳ್ಳಿಗಳನ್ನ ದೊಡ್ಡ ಮಟ್ಟಕ್ಕೆ ಎಳ್ಕೋಬೇಕು ಅನ್ನುವಂಥ ಅನ್ನೋ ಆಸೆ ಇದೆ. ಜೊತೆಗೆ ನರೇಂದ್ರ ಸ್ವಾಮಿ ಅವ್ರನ್ನ ಆಶ್ರಯ ತಗೊಂಡು ಆ ಸರ್ಕಾರ ನಮ್ಮದೇ ಇರೋದ್ರಿಂದ ಅಲ್ಲಿ ಬರುವಂಥ ಸೌಲಭ್ಯಗಳು ತಕೊಂಡು ನಾನು ಮುಂದುವರಿಸ್ತೀನಿ ಅಂತೇಳಿ ಈ ಈ ಟೈಮಲ್ಲಿ ನಾನು ಈ ಪೇಪರ್ ಮುಖಾಂತರ ಮಾತು ತಿಳಿಸ್ತೀನಿ.
ಎರಡರಲ್ಲಿ ಮನ್ಮುಲ್ ಚುನಾವಣೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಆ ರಿಸಲ್ಟು ಏನಾಗಿದೆ, ಮೂರು ಏನು ನಾವು ಕೋರ್ಟಿಂದ ಮೂರು ಓಟ್ ತಂದಿದ್ದು, ಕೋರ್ಟ್ನಲ್ಲಿ ಡಿಸ್ಪೋಸ್ ತೀರ್ಮಾನ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅನ್ನೋದು ಇಲ್ಲಿವರೆಗೂ ತಡೆ ಮಾಡಿ ನಿನ್ನೆ ಈ ಹೋರಾಟದಲ್ಲಿ ಒಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಕೋರ್ಟು ಘೋಷಣೆ ಮಾಡಿದೆ, ಇದನ್ನು ಎಣಿಕೆ ಮಾಡಿ ಚುನಾವಣೆನ ಅವ್ರನ್ನ ಅನೌನ್ಸ್ ಮಾಡಬೇಕು, ಘೋಷಣೆ ಮಾಡಬೇಕು ಕ್ಯಾಂಡಿಡೇಟ್ನ ಅಭ್ಯರ್ಥಿನ ಅಂತ ಕೋರ್ಟ್ ಆದೇಶದ ಪ್ರಕಾರ ಈ ಒಂದು ಶ್ರಮ ನಮ್ಮ ಶಾಸಕರಾದಂಥ ನಮ್ಮ ನಾಯಕರೂಪ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಬೆಂಬಲ ಮತ್ತು ಸಹಕಾರದೊಂದಿಗೆ ಹಾಗೆ ಇಡೀ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರುಗಳ ಒಂದು ಶ್ರಮದ ಫಲ ನಿನ್ನೆ ನಮಗೆ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವ್ರಿಗೆ ನಮಗೆಲ್ಲ ಆಲ್ ಇಂಡಿಯಾ ಏರಿಯಾ ಮತದಾರ ಬಂಧುಗಳು, ಕಾರ್ಯದರ್ಶಿಗಳು, ಎಲ್ಲ ನಿರ್ದೇಶಕರುಗಳು ಎಲ್ಲರೂ ಶ್ರಮದಿಂದ ಈಗ ಕೃಷ್ಣೇಗೌಡರು ಮನ್ಮೂಲ್ಗೆ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ.
ಇನ್ನು ಮುಂದೆ ಈ ಒಂದು ಸ್ಥಾನದಲ್ಲಿ ಅವರು ಎಲ್ಲ ಇಡೀ ತಾಲೂಕಿನ ಎಲ್ಲ ಡೈರಿಗಳಿಗೆ, ಯಾಕೆಂತಂದರೆ ಹಾಲಿನ ಡೈರಿ ಅಂದರೆ ಎಲ್ಲ ಹೆಚ್ಚಿನ ರೈತರು ಇದು ಪ್ರತಿಫಲ ಏನು ಅನ್ನೋದು ತಮಗೆಲ್ಲ ರೈತರೇ ಇದು ಹೆಚ್ಚಿನ ಪ್ರತಿಫಲ ಉಣ್ಣೋರು. ಅದರಿಂದ ಇವರು ಕೃಷ್ಣೇಗೌಡರು ಈ ಸಮ ಇವತ್ತಿನಿಂದಲೇ ಯಾವ ಡೈರಿನಲ್ಲಿ ಏನು ಕುಂದುಕೊರತೆ ಇದೆ, ಆ ಕುಂದುಕೊರತೆನ ವಿಚಾರಿಸ್ಕೊಂಡು ಮತ್ತು ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ಒಂದು ಎರಡು ಮೂರು ಡೈರಿನ ತರಬೇಕು, ಎಲ್ಲ ಶ್ರಮ ಪಡಬೇಕು, ನಮ್ಮ ನಾಯಕರು ಆದಂಥ ನರೇಂದ್ರ ಸ್ವಾಮಿ ಅವರ ಹೆಸರು ಉಳಿಸ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಗೌರವ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದೆ ಇದು ಸತ್ಯಕ್ಕೆ ಜಯವಾದದ್ದು ಅಂತ, ಇನ್ನು ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಇಂದು ಕಾನೂನುಬದ್ಧ ಹೋರಾಟ ಕೆಲವು ನಮ್ಮ ಪರ ಆಗಿದೆ, ಕಾಂಗ್ರೆಸ್ ಪಾರ್ಟಿ ಪರ ಆಗಿದೆ ಅಂತೇಳಿ ಈ ಟೈಮಲ್ಲಿ ಹೇಳ್ಬೋದು. ಇವತ್ತು ತುಂಬ ನಮ್ಮ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರಿಗೆಲ್ಲ ತುಂಬ ಖುಷಿ ಮತ್ತು ಹೆಮ್ಮೆ ಆಗಿದೆ. ಮತ್ತು ನರೇಂದ್ರ ಸ್ವಾಮಿ ಅವರಿಗೆ ನಾವು ಎಲ್ಲ ಅವ್ರ ಸಹಕಾರ ತುಂಬ ಇತ್ತು, ತುಂಬ ಇತ್ತು. ಅವ್ರ ಸಹಕಾರಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತು ಒಳ್ಳೆ ತೀರ್ಪನ್ನ ನಿನ್ನೆ ಕೊಟ್ಟಿದೆ. ಆ ತೀರ್ಪು ಇವತ್ತು ಒಳ್ಳೆ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸಿಹಿ ಸುದ್ದಿಯಾಗಿ ಹಬ್ಬಿದೆ ಅಂತ ಹೇಳಿ ಈ ಟೈಮಲ್ಲಿ ನಾನು ಕೃಷ್ಣೇಗೌಡ ಇವತ್ತು ಮನ್ಮೂಲ್ಗೆ ಆಯ್ಕೆಯಾಗಿ ನಾನು ಇವತ್ತು ನಿರ್ದೇಶಕರಾಗಿ ಹೋಗೋಕ್ಕೆ ಅನುಕೂಲ ಆಗ್ತಾ ಇದೆ. ಅದು ಅದು ಅದಕ್ಕೆ ಆಶ್ರಯ ಎಲ್ಲ ನರೇಂದ್ರ ಸ್ವಾಮಿ ಅಂತ ಹೇಳಿ ನಾನು ಇವತ್ತು ಶುಭವಾಗಿ ಹೇಳ್ತಾ ಇದ್ದೀನಿ. ಮತ್ತು ಎಲ್ರಿಗೂ ನಮಸ್ಕಾರ.